ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನೀವು ಕೆನರಾ ಬ್ಯಾಂಕ್ನಲ್ಲಿ ಖಾತೆಯನ್ನು ಇಟ್ಟುಕೊಂಡಿದ್ದರೆ ಅಥವಾ ಎಫ್ಡಿಯಲ್ಲಿ ಹೂಡಿಕೆ ಮಾಡಿಕೊಂಡಿದ್ದರೆ ನಿಮಗೆ ಒಂದು ದೊಡ್ಡ ಗುಡ್ ನ್ಯೂಸ್ ಇದೆ. ದೇಶದ ಅತಿ ದೊಡ್ಡ ಸಾರ್ವಜನಿಕ ಬ್ಯಾಂಕುಗಳಲ್ಲಿ ಒಂದಾದ Canara Bank ತನ್ನ ಉಳಿತಾಯ ಖಾತೆ ಮತ್ತು ಫಿಕ್ಸ್ಡ್ ಡೆಪಾಸಿಟ್ ಯೋಜನೆಗಳಲ್ಲಿ ಹೊಸ ಬದಲಾವಣೆಗಳನ್ನು ಮಾಡಿದೆ. ಮೊದಲು ಉಳಿತಾಯ ಖಾತೆಯ ಬಗ್ಗೆ ಹೇಳೋದಾದರೆ, ಇಂದಿನ ದರ ಪ್ರಕಾರ Canara Bank ತನ್ನ ಉಳಿತಾಯ ಖಾತೆದಾರರಿಗೆ 2.8% ಬಡ್ಡಿ ನೀಡುತ್ತಿತ್ತು. ಆದರೆ ಈಗ ಹೊಸ ನಿಯಮದ ಪ್ರಕಾರ ಈ ಬಡ್ಡಿ ದರವನ್ನು 2.9%ಗೆ ಹೆಚ್ಚಿಸಲಾಗಿದೆ. ಅಂದರೆ ಈಗ ಮುಂದೆ ನೀವು ಕೆನರಾ ಬ್ಯಾಂಕ್ನಲ್ಲಿ ಉಳಿತಾಯ ಖಾತೆ ಹೊಂದಿದ್ದರೆ ಸ್ವಲ್ಪ ಹೆಚ್ಚುವರಿ ಬಡ್ಡಿಯನ್ನು ಪಡೆಯಬಹುದು. ಹಾಗೆ ಇನ್ನು ಫಿಕ್ಸ್ಡ್ ಡೆಪಾಸಿಟ್ ಯೋಜನೆಯ ಬಗ್ಗೆ ನೋಡೋದಾದರೆ, ಮುಂಚೆ 444 ದಿನಗಳ ಎಫ್ಡಿಗೆ 6.5% ಬಡ್ಡಿ ಸಿಗುತ್ತಿತ್ತು. ಆದರೆ ಈಗ ಅದನ್ನು 7% ಗೆ ಏರಿಸಲಾಗಿದೆ. ಅಂದರೆ ನೀವು 444 ದಿನಗಳ ಎಫ್ಡಿ ಹೂಡಿಕೆಗೆ ಹೆಚ್ಚು ಲಾಭವನ್ನು ಪಡೆಯಬಹುದು. ಹಾಗೆ ಹಿರಿಯ ನಾಗರಿಕರಿಗೂ ಇನ್ನೂ ಉತ್ತಮ ಲಾಭವನ್ನು ಸಿಗಲಿದೆ. ಅವರು 444 ದಿನಗಳ ಎಫ್ಡಿ ಹೂಡಿಕೆ ಮಾಡಿದರೆ ನೇರವಾಗಿ 7%ವರೆಗೆ ಬಡ್ಡಿಯನ್ನು ಪಡೆಯಬಹುದು. ಅದೇ ಸಮಯದಲ್ಲಿ ಸಾಮಾನ್ಯ ಗ್ರಾಹಕರಿಗೆ 6.5% ಬಡ್ಡಿ ಸಿಗಲಿದೆ. ಇದು ಹಿರಿಯ ನಾಗರಿಕರಿಗೆ ಒಂದು ದೊಡ್ಡ ಸದುಪಯೋಗ ಎನ್ನಬಹುದು. ಸ್ನೇಹಿತರೆ, Canara Bank ಈಗ ಎಫ್ಡಿಯನ್ನು ಮುಂಚೆಯೇ ಹಿಂಪಡೆಯುವ ನಿಯಮದಲ್ಲೂ ಬದಲಾವಣೆಯನ್ನು ಮಾಡಿದೆ. ಹೊಸ ನಿಯಮದ ಪ್ರಕಾರ ಎಫ್ಡಿಯನ್ನು ಅವಧಿಯ ಮುಗಿಯುವ ಮೊದಲೇ ನೀವು ಭಾಗಶಃ ಹಿಂಪಡೆಯಬಹುದು. ಆದರೆ ಒಂದು ಮುಖ್ಯ ನಿಯಮ ಇದೆ. ಹಣವನ್ನು ಅವಧಿಗೂ ಮುನ್ನ ತೆಗೆಯಲು 1% ದಂಡವನ್ನು ಕಟ್ಟಬೇಕಾಗುತ್ತದೆ. ಜೊತೆಗೆ ಅವಧಿಗೂ ಮುನ್ನ ಹಣವನ್ನು ತೆಗೆದುಕೊಂಡರೆ ಬಡ್ಡಿ ಸಿಗುವುದಿಲ್ಲ. ಹೀಗಾಗಿ ನೀವು ಎಷ್ಟು ದಿನಗಳಿಗೆ ಎಫ್ಡಿ ಹೂಡಿಕೆ ಮಾಡಬೇಕೆಂದು ನಿರ್ಧರಿಸುವ ಮೊದಲು ಈ ನಿಯಮಗಳನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ಅಲ್ಲದೆ ಹೆಚ್ಚಿನ ಮಾಹಿತಿಗಾಗಿ ನೀವು ಹತ್ತಿರದ Canara Bank ಶಾಖೆಗೆ ಭೇಟಿ ನೀಡಬಹುದು. ಅವರು ನಿಮ್ಮ ಖಾತೆಯ ವಿವರಗಳನ್ನು ಆಧರಿಸಿ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತಾರೆ. ಸ್ನೇಹಿತರೆ, Canara Bank ತಂದಿರುವ ಈ ಬದಲಾವಣೆ ಖಂಡಿತವಾಗಿಯೂ ಗ್ರಾಹಕರಿಗೆ ಸಹಾಯಕವಾಗಿದೆ. ಇದು ನಿಮ್ಮ ಹೂಡಿಕೆ ಉತ್ತಮ ಲಾಭ ನೀಡಲಿದೆ. ಮತ್ತು ನೀವು ಎಷ್ಟು ಎಫ್ಡಿ ಇಟ್ಟಿದ್ದೀರಾ, ನಿಮ್ಮ ಅನುಭವ ಹೇಗಿದೆ, ಕಾಮೆಂಟ್ ಬಾಕ್ಸಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ಇನ್ನಷ್ಟು ಬ್ಯಾಂಕಿಂಗ್ ಮತ್ತು ಹಣಕಾಸು ಮಾಹಿತಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.